ದೇವ್ರ ಹತ್ರ ಬಂದು ದುಡ್ಡು ಕೇಳೋದು. ಸಂಘ ಚೀಟಿ ಕಟ್ಬೇಕು ನಾಳಕ್ಕೆ, ಏನ್ ಮಾಡಾನೆ ಅಂದ್ರೆ ಸಾಲ ಎತ್ಕೊ ಅಂತ ಹೇಳಿದ್ನೆ ಆಂಜನೇಯ ನಿನ್ನ. ನೀ ದುಡಿಮೆ ಮಾಡು, ದುಡಿಮೆ ನಾನು ಮಾಡ್ಬೇಕ್ರಿ, ದುಡಿಮೆ ನಂದಾಗಬೇಕು, ಶ್ರಮ ನಾ ಪಡಬೇಕು, ಫಲಾಫಲಗಳ ನಿರ್ಣಯ ಸರಿ ಇಲ್ಲದೆ ಹೋದಾಗ ದೇವ್ರು ಕೇಳ್ಬೇಕು, ಯಾಕಪ್ಪ ಇಷ್ಟು ದುಡಿದ್ರು ನೆಮ್ಮದಿ ಇಲ್ವಲ್ಲ ಅಂತ ಕೇಳ್ಬೇಕಪ್ಪ. ಅದು ಬಿಟ್ಬಿಟ್ಟು ನಾಳೆ ದುಡ್ಡು ಕಟ್ಟಬೇಕಲ್ಲ ಎಲ್ ಥರನೇ ಅಂದ್ರೆ ತಗೋ ಉಂಗ್ರ ಬಿಚ್ಕೊಡ್ತೀನಿ ಅನ್ನೋ ಕಾದದ. ಅದಕ್ಕೆ ಆಲೋಚಿಸ್ಬೇಕು ನಾವು. ದೇವ್ರ ಹತ್ರ ಬಂದು ಆಯಸ್ ಕೊಡು, ಆರೋಗ್ಯ ಕೊಡು, ಐಶ್ವರ್ಯ ಕೊಡು, ಆಯಸ್ ಕೊಡು, ಆರೋಗ್ಯ ಕೊಡು, ಐಶ್ವರ್ಯ ಕೊಡು, ಬರೀ ಮೂರೇ. ಆರೋಗ್ಯ ಕೊಟ್ಬಿಟ್ರೆ ಆಯ್ತಾ? ನೆಮ್ಮದಿ ಬೇಡವಾ ಜೀವನದಲ್ಲಿ? ಸಂತೋಷ ಬೇಡವಾ? ಅದನ್ನು ಕೇಳೋದು ಬೇಡವಾ ನಾವು? ಅದಕ್ಕೆ ಭಗವಂತನ ಹತ್ರ ಬಂದಾಗ ನನ್ನ ಬದುಕ ನೆಮ್ಮದಿ ಎಂದಿಡು, ನನ್ನವರೇ ನನ್ನ ಮೇಲೆ ಕುಹಕವಾಡದಂತಿರು, ನನ್ನಿಂದ ಮತ್ತೊಬ್ಬರ ಬದುಕು ನೋಯಿಸದಂತೆ ನನ್ನ ಬದುಕನ್ನಿಡು, ಇದನ್ನ ನಿನ್ನ ಬೇಡುವೆ ಭಗವಂತ, ಕರುಣಿಸೋ ನನ್ನ ಹನುಮಂತ. ನನ್ನು ಚೆನ್ನಾಗಿಡು, ನನ್ನಿಂದ ಇನ್ನೊಬ್ರು ತೊಂದರೆ ಆಗದಂಗೆ ನನ್ನಿಡು ಅಂತ ಕೇಳ್ಬೇಕು. ಯಾಕೆಂದ್ರೆ ಬಂದು ದೇವ್ರ ಕೈ ಮುಗಿದು ಸುಮ್ಮನೆ ಹೋಗ್ಬೇಕಲ್ಲ, ಕೈ ಮುಗಿದು ಊಟ ಮಾಡಿ. ಕೆಲವ್ರು ಬಂದ್ರೆ ಹಂಗ ಹೋಗುದಿಲ್ಲ, ಒಳ್ಳೆ ಫಂಕ್ಷನ್ ಮಾಡ್ತವ್ರೆ, ಎಷ್ಟು ಕಲೆಕ್ಷನ್ ಮಾಡಿರ್ಬೋದು ಅಂತವ್ರು, ಎಷ್ಟು ಮಾಡಿರ್ಬೋದು ಇವರು, ಒಂದು 5 ಜನ ಸೇರ್ಕೊಂಡು 5 ಕೋಟಿ ಮಾಡವ್ರ ಅಂತ ಕೆಲವರು, ಒಂದು 5 ಲಕ್ಷ ಹೊಡೆದವ್ರು ಬಿಡು ಅಂತ ಕೆಲವರು. ಇವೆಲ್ಲ ಅನವಶ್ಯಕ, ಅವಶ್ಯಕತೆ ಇಲ್ಲದೆ ನಮ್ಮ ನೆಮ್ಮದಿ ನಾವು ಹಾಳು ಮಾಡ್ಕೋ ಲೆಕ್ಕ ಇವೆಲ್ಲ. ಕೇಳೋದಿದ್ರೆ ಧೈರ್ಯವಾಗಿ ಹೋಗಿ ಕೇಳ್ಬೇಕು, ಇಲ್ಲ ಸುಮ್ಮನೆ ಮುದ್ದೆ ತಿನ್ಬಿಟ್ಟು ಮನ್ಕೋಬೇಕು. ಈ ಸಂಕಟ ಪಟ್ಕೊಂಡು ಹೋದ್ರೆ ಶುಗರ್ ರೈಸ್ ಆಯ್ತದ ಅಷ್ಟೇ, ಇನ್ನೇನು ಆಗೋದಿಲ್ಲ. ಅದಕ್ಕೆ ಯಾವತ್ತೂ ಕೂಡ ನಮ್ಮ ಮನಸ್ಥಿತಿಯಂತೆ ನಮ್ಮ ಬದುಕು. ಇವತ್ತು ವಿಶೇಷವಾದ ದಿನ, ಹನುಮ ಜಯಂತಿಯ ಸಂದರ್ಭ. ಈ ಸಂದರ್ಭಕ್ಕೆ ನಾವು ನೀವೆಲ್ಲ ಸಾಕ್ಷಿಭೂತರಾಗಿದ್ದೇವೆ. ಪ್ರತಿಷ್ಠಿತವಾದಂಥ ಪ್ರಾಚೀನವಾದ ಪುರ ರಾಮನಗರ, ರಾಮನ ಹೆಸರನ್ನೇ ಹೊತ್ತಂಥ ರಾಮನಗರದಲ್ಲಿ ಮುಖ್ಯ ರಸ್ತೆಯಲ್ಲಿ ಹನುಮ ದೇವರ ದಿವ್ಯವಾದ ದರ್ಶನ. ಈ ದರ್ಶನದೊತ್ತಿಗೆ ಇವತ್ತು ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮತ್ತು ಸಂಗಡಿಗರಿಂದ ಭಕ್ತಿಯ ದರ್ಶನ. ಅದಕ್ಕೆ ನಾಡಿನ ಸಮಸ್ತ ಬಂಧುಗಳಿಗೆ, ವಿಶ್ವದ ಸಮಸ್ತ ಸಂಕುಲಕ್ಕೆ, ಜೀವ ಸಂಕುಲಕ್ಕೆ ಹನುಮದೇವರ ದಿವ್ಯ ಆಶೀರ್ವಾದವಿರಲಿ, ಆಂಜನೇಯನ ಕೃಪಾ ಕಟಾಕ್ಷವಿರಲಿ. ರಾಮನ ದುಃಖವನ್ನೇ ದೂರ ಮಾಡಿದ ಧೀಮಂತ ಅವನೇ ನಮ್ಮ ಹನುಮಂತ. ಮಾತೆ ಸೀತೆ ಅಶೋಕವನದಲ್ಲಿ ಅಯ್ಯೋ ಇನ್ನೇನು ಈ ರಾವಣನ ಉಪಟಳ ತಾಳ್ಲಿಕ್ಕಾಗುವುದಿಲ್ಲ, ಈ ರಕ್ಕಸ ನನ್ನ ಬಿಡೋದಿಲ್ಲ, ನನ್ನ ಶೀಲವನ್ನು ಕಳ್ಕೊಳ್ಳೋ ಬದಲು ನನ್ನ ಪ್ರಾಣ ಕಳ್ಕೊಂಡ್ರು ಸರಿಯೇ ಅಂತ ತನ್ನ ಕೇಶ, ತನ್ನ ಕೂದಲು, ತಲೆಗೂದಲಿಂದ ತನ್ನ ಕೊರಳನ್ನು ಸುತ್ತಕೊಂಡು ಸಾಯ್ಲಿಕ್ಕೆ ಹೊರಟಿದ್ಲಂತೆ. ಆಗ ಜಿಗಿದು ಬಂದ ನವ್ವ ನನ್ನ ಹನುಮ, ಅಮ್ಮ ರಾಮಕ್ಷೇಮ.
ಅಮ್ಮ ನೀ ಸಾಯಬೇಡ ತಾಯಿ. ರಾಮಕ್ಷೇಮ, ಶ್ರೀರಾಮಚಂದ್ರ ಕ್ಷೇಮವಾಗಿದ್ದಾನೆ, ರಾಮಚಂದ್ರ ಬರ್ತಾನೆ, ನಿನ್ನನ್ನ ಈ ರಕ್ಕಸ ಬಂಧನದಿಂದ ಬಿಡುಗಡೆಗೊಳಿಸ್ತಾನೆ ಅಂತೇಳಿ ಆ ನೋಡಿ ಸೀತಾಮಾತೆಯ ಸಂಕಟವನ್ನು ದೂರ ಮಾಡ್ದ, ರಾಮನ ದುಃಖವನ್ನು ದೂರ ಮಾಡ್ದ. ಅವನ್ಯಾರು ಗೊತ್ತಾ? ನಮ್ಮ ಕನ್ನಡ ಕುವರ ವಾನರ ಯೂತ ಮುಖ್ಯ. ಮನೋಜವಂ ಮಾರುತ ತುಲ್ಯ ವೇಗಂ ಜಿತೇಂದ್ರಿಯಾಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರ ಯೂತ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಹನುಮಂತ ಧೀಮಂತ ಮಾರುತಿರಾಯ ಗುಣವಂತ, ಹನುಮಂತ ಧೀಮಂತ ಮಾರುತಿರಾಯ ಗುಣವಂತ, ಹನುಮಂತ ಧೀಮಂತ ಮಾರುತಿರಾಯ ಗುಣವಂತ. ಜಯ ಜಯ ರಾಮ ರಾಮ, ಜಯ ಜಯ ರಾಮ ರಾಮ. ಕೇಸರಿ ನಂದನ ಹನುಮಂತ, ಅಂಜನಾತನಯ ಗುಣವಂತ. ಕೇಸರಿ ನಂದನ ಹನುಮಂತ, ಅಂಜನಾತನಯ ಗುಣವಂತ, ನಂಬಿದ ನಿನ್ನನು ಧೀಮಂತ, ನಂಬಿದ ನಿನ್ನನು ಧೀಮಂತ, ಕರುಣೆಯ ತೋರೋ ಬಲವಂತ, ಕರುಣೆಯ ತೋರೋ ಬಲವಂತ, ಹನುಮಂತ ಧೀಮಂತ ಮಾರುತಿರಾಯ ಗುಣವಂತ. ಜಯ ಜಯ ರಾಮ ಸೀತಾರಾಮ, ಜಯ ಜಯ ರಾಮ ಸೀತಾರಾಮ. ರಾಮರ ಶೋಕವ ದೂರ ಮಾಡಲು ಸಾಗರವನ್ನೇ ಲಂಘಿಸಿದೆ. ರಾಮರ ಶೋಕವ ದೂರ ಮಾಡಲು ಸಾಗರವನ್ನೇ ಲಂಘಿಸಿದೆ. ನಿನಗಾರು ಸಾಟಿ ಈ ಜಗದೊಳಗೆ, ನಿನಗಾರು ಸಾಟಿ ಈ ಜಗದೊಳಗೆ, ನಿನಗೆ ನೀನೇ ಸಾಟಿಯು ಹನುಮ, ನಿನಗೆ ನೀನೇ ಸಾಟಿಯು ಹನುಮ. ಹನುಮಂತ ಗುಣವಂತ ಮಾರುತಿರಾಯ ಧೀಮಂತ, ಹನುಮಂತ ಗುಣವಂತ ಮಾರುತಿರಾಯ ಧೀಮಂತ. ರಕ್ಕ ಸಮರ್ಥನ ಹನುಮಂತ, ಶಿಷ್ಟ ರಕ್ಷಕ ಧೀಮಂತ. ರಕ್ಕ ಸಮರ್ಥನ ಹನುಮಂತ, ಶಿಷ್ಟ ರಕ್ಷಕ ಧೀಮಂತ, ನೀನೇ ಸಾಹಸವಂತ, ನೀನೇ ಸಾಹಸವಂತ, ಶ್ರೀರಾಮದೂತ ಪ್ರಖ್ಯಾತ, ಶ್ರೀರಾಮದೂತ ಪ್ರಖ್ಯಾತ. ಹನುಮಂತ ಗುಣವಂತ ಮಾರುತಿರಾಯ ಧೀಮಂತ, ಹನುಮಂತ ಗುಣವಂತ ಮಾರುತಿರಾಯ ಧೀಮಂತ. ಜಯ ಜಯ ರಾಮ ಸೀತಾರಾಮ, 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 ಜಯ ಜಯ ರಾಮ ಸೀತಾರಾಮ. ರಾಮ ರಾಮ ಗೋವಿಂದ, ಆಂಜನೇಯ ವರದ ಗೋವಿಂದ, ನಂಬಿದ ಭಕ್ತರುದ್ಧಾರ ಮಾಡು ಗೋವಿಂದ, ಅರಿಯದ ಕೈಲ ಅಪರಾಧ ಮನ್ನಿಸು ಗೋವಿಂದ.
ಗೋವಿಂದ, ಗೋವಿಂದ, ಗೋವಿಂದ.
ಜಯ ನಮ ಪಾರ್ವತಿ ಪತಯೇ.
ಹರ ಹರ ಮಹದೇವ ಶಂಭೋ.
ಅಂಗಣವೇರುವೆ ನುಡಿಯ ನುಡಿದರೆ ಕಿನ್ನರನಾಗುವೆ. ಅನ್ನ ನೀಡಿದರೆ ಅಂಗಣವೇ ನುಡಿಯ ನುಡಿದರೆ ಕಿನ್ನರನಾಗುವೆ. ಹೆಣ್ಣಿಗೆ ಸೋತರೆ ಹೆಣ ನೀನಾಗುವೆ. ಹೆಣ್ಣಿಗೆ ಸೋತರೆ ಹೆಣ ನೀನಾಗುವೆ. ಮಣ್ಣಿಗೆ ಬೆರೆತರೆ ಮಣ್ಣೇ ಮಣ್ಣಿಗೆ ಬೆರೆತರೆ ಮಣ್ಣೇ. ಶರಣು.
ಶಿವ ಶರಣು. ಸದ್ಗುರುವೇ. ಇಲ್ಲಿ ಮೂರು ವಿಚಾರವನ್ನು ಹೊತ್ಕೊಂಡು ಕೈಲಾಸ ಪರ್ವತಕ್ಕೆ ಬರ್ತಿರಬೇಕಾದ್ರೆ ನೋಡಿ, ಸಪ್ತ ಶಿವಕೋಟಿ ಗಣಗಳ ಮಧ್ಯದಲ್ಲಿ ಶಿವನ ಎತ್ತರವಾದ ಪೀಠದಲ್ಲಿ ಕುಳಿತಿದ್ದಾನೆ ಕೈಲಾಸ. ಅಲ್ಲಿಗೆ ನಾರದರ ಆಗಮನ. ನಾರದರು ಬತ್ತವ್ರೆ ಅಂದ್ರೆ ಕೈಲಾಸವೆಲ್ಲ ನಿಶಬ್ದವಾಗಿ ಹೋಗ್ತಿತ್ತು.
ಸದ್ದೋ
ಸದ್ದ ಯಾರ
ಐಸಿ
ನೋಡಿ, ಹೀಗೆ ಶಬ್ದ ನಿಶಬ್ದವಾಗಿರ್ತಿತ್ತು. ಅಲ್ಲಿಗೆ ಏನಾರು ಒಂದು ಹೊಸ ವಿಚಾರ ತಕ್ಕ ಬರ್ತಾರೆ. ಇದಕ್ಕೆ ನಾರದರು ಕಲಹ ಪ್ರಿಯರು, ಕುಚೋದ್ಯಗಾರರು, ಮನಮರುಕರು, ಪಿಟಿಂಗ್ ಮಾಸ್ಟರ್, FM.
Fitting master FM ಅಂದ್ರ
ಇತ್ತಿಂದ ಅತ್ತ ಹೇಳೋರು, ಅತ್ತಿಂದ ಇತ್ತ ಹೇಳೋರು ಅಂತ ಕಣ. ಎಷ್ಟು ಇರ್ಲಿಲ್ಲ.
ಸದ್ಯಕ್ಕೆ ಇಲ್ಲಿಲ್ಲ ಹೇಳದ್ನಲ್ಲ.
ಕೆಲವ್ರು ನಾರದ್ರು ಬತ್ತವ್ರೆ ಅಂದ್ರೆ ಬಾತೆ ನಿಲ್ಸ್ಬಿಡ್ತಾವನ, ಬತ್ತವನ ಕಣೋ, ಪಪ್ಪೋ ನಮ್ಮ ಊರ್ಲಿ ಒಸಿ ಮನ ಮುರಿದಿದ್ದಾನ, ಒಸಿ ಹೊಟ್ಟೆ ಕಿಚ್ಬಿಟ್ಟಿದಾನ, ಒಬ್ಬೊಬ್ರಿಗೆ ತಂದು ಒಸಿ ಜನಕ್ಕೆ ಮಡಗಿದಾನ
ಅಯ್ಯೋ ಶಿವ, ನೋಡಪ್ಪ.
ಇಂಥವ್ರು ನಾರದ್ರು ನೋಡಿ. ಇನ್ನು ಅಣ್ಣ ತಮ್ಮದಿರ್ ಬಾಳ್ವಿಕೆ ಮಾಡ್ಕೊಂಡು ಹೋಗ್ತೀರಿ, ಹೆಂಗಾರು ಮಾಡಿ ಅವ್ರ ಮನ ಮುರಿದು ಬಿಡ್ಬಿದ್ದು. ಏನಣ್ಣ ದೊಡ್ಡವ ಬಸ್ ತಕೊಂಡಂತ ಕಣ, ಎರಡನೇ 83 ಚಕ್ರ ಲಾರಿ ತಕೊಂಡಂತ ಕಣ,
ಏನಣ್ಣ 83 ಚಕ್ರ ಲಾರಿ ಯಾವ ರೋಡ್ ಹೋದಣ್ಣ?
ಮೇನ್ ರೋಡ್, ಮೇನ್ ರೋಡೆ.
ಹಂಗಾರ ಸರಿ ಸಣ್ಣ ಪಂದಿ ನುಕ್ಕ ಬರಕತ್ತ.
ಅವ ಮೂರನೇವನಪ್ಪ ಬೆಳ್ಳಿ ತಟ್ಟ, ಅದೆಂತದ ಮಣ್ಣಾಗಿತ್ತಲ್ಲಪ್ಪ ಅದು ಇಟಾಚೆ.
ಹಾ, ಇಟಾಚೆ ಹಾ.
ಅಳ್ಬೇಡ ಬಿಡು.
ಆಯ್ತು ಬಿಡು, ಏನ್ ಮಾಡ್ಲಿ?
ಮೂಗುರ್ಸ್ಕ ಮೂಗುರ್ಸ್ಕ.
ಹವ್ಯ ಕೊಟ್ಟಂಗೆ ಮಾಡ್ತಾಳ ಗಂಡ ಅಂತ. ನಮ್ಮೇ ಎಲ್ರು ಹನುಮ ಜಯಂತಿ ಮಾಡ್ಬೇಕು ಅಂತ ಎಲ್ಲ ಮಡಿ ಭಕ್ತಿಯಿಂದ ಎಲ್ರು ಕೂಡ ಸಿದ್ಧತೆ ಮಾಡ್ಕತ್ತಾವ್ರ. ನೀ ಈ ತರ ಪಾಡ್ ತಕ್ಕ ಮನ್ಗಿದೆಲ್ಲ ಅಲ್ಲಿ ಕಿರ್ಕೊಂಡು ಏನಮ್ಮ ನೀ ಪ್ರಾಬ್ಲಮ್ಮು?
ಪಾಲ್ ತಗೊಳ್ರಿ, ಪಾಲ್ ತಗೊಳ್ರಿ.
ಕರ್ದ ಕೊಡ್ತೀನಿ ಬಡ್ಡಿ ಮಗಳ ನಿನಗ.
ತರ್ದಾಗ್ತಿದೆ ಹಂಗಂತ ಮುಂದಕ್ ಬಾ. ಗುಂಡ್ಗೆ ಬಿಸಿನೀರು ಕಳಿಸ್ತೀನಿ ಕುಸು ತರ್ದಾ ಪುಟ್ಟಣ ಅಂತ.
ಅರ್ಜುನಣ್ಣ, ಮಹೇಂದ್ರಣ್ಣ, ನಾನು ಹೇಳ್ತಾ ಹೇಳ್ತಾರ ಮಾತಾಯ್ದು.
ಯಾರವ್ರಿಬ್ರು?
ಹಾ, ನನ್ನ ಸ್ನೇಹಿತರು, ಚಿಕ್ಕರ್ ದೋಸ್ತು.
ಸ್ನೇಹಿತರಾದ್ರೆ ಈಚೆ ಎತ್ಕ ಮನಗಂಟ ಕರ್ಕ ಬಂದ್ರು. ಏ ಮಾಡದವ ಏನ್ ಬಂದಿದ್ರ ಇಟ್ಟಿಗ? ನಿಮ್ಗ್ ರಾವ್ ಬಂದ್ರ ಅಪ್ಪನ್ ಕೆಡವ ನಮ್ಮ ಹೊಟ್ಟೆವ್ ನಾಳ್ ಮಾಡಕ್ ಬಂದಿದ್ದಾರೆ ಇಬ್ರು.
ಯಾಕ ರೆಡಿ ಯಾಕ ನೀನು ಅಣ್ಣ? ರೆಡಿ ನೀನು?
ಸಬ್ಬ ತಕ್ಕ ಊರ ಬಿಡ್ತೇನೆ.
ಏ ಸುಕ್ಕುದೇ ನನ್ನ ಎದುರಿಗೆ ನನ್ನ ಫ್ರೆಂಡ್ಸ್ನ ಈ ಮಟ್ಟಿಗೆ ಅವಮಾನ ಮಾಡ್ತಿದ್ದಲ್ಲ ಮೇ.
ಕಳ್ಸು ಮತ್ತೆ ಅಟ್ಟಿದ ಹಚ್ಕವ.
ಹಾ, ನೀ ಒಳ್ಳೆ ಒಳ್ಳೆ ಕಮ್ಮಿ.
ಒಳ್ಳೊಳ.
ನೀ ಯಾವತ್ತು ಮಹಿಳಾ ಸಂಘಕ್ಕೆ ಸೇರಿದ ಅವತ್ತ ನನ್ನ ಮನ ಮುರಿದೋಯ್ತು ಕಮ್ಮಿ. ಇಷ್ಟು ಮಟ್ಟ ಮಾತಾಡೋದು ಕಲ್ತ ಮೇಲೆ.
ಸಂಘಕ್ಕೆ ಸೇರಿದಕ್ಕೆ ತಾನೆ ನಿನ್ಗೆ 30,000 ಲೋನ್ ಏರ್ಸ್ಕೊಟ್ಟಿದ್ದು. ಅದ್ನು ತೀರಿಸ್ತೇನೆ. ಊರ್ ಊರ್ ಮೇಲೆ ಜುಬ್ಬ ಪೈಜಾಮಕ್ಕ ನಲ್ಕ ನಲ್ಕ ಹೋಯ್ತಿದೆ.
ಏ
ತಿಪ್ಪೆ ಮರಿ ನಾ ತೀರ್ಸಿನೇ ಸಾಲ್ವಾ. ಆಳದ್ ಮುಂಡ ಮಗ ನಮ್ಮ ಅಪ್ಪ ದೆಲ್ಲಲ್ಲಿ ನಿನ್ ನನ್ ಗಂಟ್ ಕಟ್ಬಿಟ್ಟವ.
ನಿಮ್ಮ ಅಪ್ಪ ಸಿಕ್ಬೇಕು ನನ್ ಕೈಗ, ಅವನ್ ಸಿಕ್ಬೇಕು ನನ್ಗ, ಅವನ್ ಬಿಟ್ಟು ಕೊಡಲ್ಲ ಮೊದ್ಲು ನಾನು. ಮಿಸ್ಟರ್ ರಾಜು, ನಂದೇ ನಂದೇ ಹೆಂಗಂತಾರ ನೋಡು ಮತ್ತ. ಏ ಇಷ್ಟೆಲ್ಲ ಮಾತಾದ ಮೇಲೂ ನಾ ಪಾಲ್ ತಕ್ಕೊಬಿಟ್ರು ನಾನೇ ಸರಿ ಕಮ್ಮಿ. ಏನಂದೆ ನೀನು? ಪಾಲ್ ತಕ್ಕಬೇಕು ಅಂದಲ್ಲ, ಪಾಲ್ನು ತಕೊಳ್ಳಲ್ಲ.
ಹಾ
ಆಮೇಲೆ ಫ್ರೀ ಬಸ್ಸು ನಿಮ್ಮ ಅಪ್ಪನ ಮನೆಗೆ ಕೆಂಪನ್ ಬಸ್ ಹತ್ಕ ಹೋಯ್ತಿದೆ.
ಹೋಯ್ತೀನಿ
ನಾ ಮಾತ್ರ ಪಾಲ್ ತಕೊಳ್ಳಲ್ಲ, ಅದೇನ್ ಬೇಡದೆ ಮಾಡ್ಕೋಗು. ಹೌದಾ? ನೀ ಪಾಲ್ ತಕೊಳ್ಳಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತಿದ್ದೆ. ಯಾತಕ್ಕೆ ಬದುಕಬೇಕಾ ಪುಟ್ಟ ಮಗ ಚಿಪ್ಪ ಕೊಡೋ ಕುಸಲಿ ಯಾಕೆ ಬಂದಿಲ್ಲ ತಕ್ಕಂದ್ರೆ ನೀವ್ ಯಾವನ ವೈರ್ ಕೊಡಕ ಕೂತಲ್ಲ ಲೇ, ನೀನ್ ಆತಕ ಸತ್ತೋರ ನಾ ಜೈಲ್ಗೆ ಹೋಗ್ಬೇಕಾಯ್ತ.
ಕೊಡಗ್ವ
ಐಕ್ಲೆಲ್ಲ ತಬ್ಲೆ ಐತವ.
ಪಾಲು.
ಏ ಪಾಲ್ ತಾನೆ ಬಿಡು, ನಮ್ಮ ಅಪ್ಪ ಏನ 50 ಎಕರೆ ಜಮೀನ್ ಮಡಗಿದನ, ಒಂದಷ್ಟಾಗ್ಲ ಬತ್ತ ತಕತ್ ನೀವು ಅವು ಪಾಲ್ನು ತಕಬೇಕು ಅಂತಕ ಹೋದ್ ಮನ ತಕ ಮಿಸ್ ಮಾಡ್ಬಿಟ್ಬಿಡ್ಬೇಕು. ಎಷ್ಟು ಇರ್ಲಿಲ್ಲ ಸದ್ಯಕ್ಕೆ ಇಲ್ಲಿಲ್ವಲ್ಲ, ಅದಕ್ಕೆ ನಾವು ಧೈರ್ಯವಾಗಿ ಹೇಳಕತ್ತಾರದು.
ಆ ಹೇಳೋಣ ಇರ್ಲಿ.
ಎಷ್ಟೇ ಆದ್ರೂ ಇದು ಕಾಳಬಸವನುಂಡಿ ಅಲ್ವೇ?
ಆ
ನಮ್ಮ ಟಿ ನರಸೀಪುರ ತಾಲೂಕು ತಲಕಾಡು ಹೋಬಳಿಯಲ್ಲಿ ಬರ್ತಕ್ಕಂಥ ಈ ಕಾಳಬಸವನುಂಡಿ ಗ್ರಾಮದಲ್ಲಿ ಇವತ್ತು ನೋಡಿ ಇನ್ನು ಬಾಳಿ ಬದುಕಬೇಕಾಗಿರ್ತಕ್ಕಂಥ ನಮ್ಮ ಶಿವಾರವರು, ಸೂರ್ಯ ಅವರು ಅತಿ ಚಿಕ್ಕ ವಯಸ್ಸಿನಲ್ಲಿ ಇವತ್ತು ಜಗತ್ತನ್ನು ಬಿಟ್ಟು ಪರಮಾತ್ಮನಲ್ಲಿ ವೈಕುಂಠವನ್ನ ಸದ್ಗತಿಯನ್ನ ಸೇರ್ಕೋತಿದ್ದಾರೆ. ಭಗವಂತ ಅವ್ರಿಗೆ ಮೋಕ್ಷವನ್ನ ವೈಕುಂಠವನ್ನು ನೀಡಲಿ ಅಂತ ಇವತ್ತು ಅವ್ರಿಗೋಸ್ಕರವಾಗಿ ಈ ಮೈಕಾರ ಮಾದಪ್ಪನ ಕಥೆಯನ್ನು ನಾವೆಲ್ಲರೂ ಕೂಡ ಸಾದರಪಡಿಸ್ತಾ ಇದ್ದೀವಿ. ಇಲ್ಲಿ ಭಗವಂತನಾಗಿರ್ತಕ್ಕಂಥ ಈ ಪುಣ್ಯಕಥೆಯಲ್ಲಿ ನೋಡಿ, ಕೈಲಾಸ ಪರ್ವತಕ್ಕೆ ಶಿವನಾಗಿರ್ತಕ್ಕಂಥವನು ಬಂದಾಗ, ಯಾರೋ ನಾರದರಾಗಿರ್ತಕ್ಕಂಥವ್ರು ಬಂದಾಗ ಶಿವನು ಕೇಳ್ತಾನೆ, ಈಗ ಬಾ ನಾರದ, ಲೋಕ ಲೋಕಗಳಲ್ಲಿ ಸಂಚಾರ ಮಾಡ್ತಕ್ಕಂಥ ನೀನು ವಿಶೇಷವಾದ ವಾರ್ತೆಯನ್ನು ತಂದಿರುವೆಯ. ಪರಮೇಶ್ವರ, ಭೂಲೋಕದಲ್ಲಿ ಎಲ್ಲಿ ನೋಡಿದ್ರೆಲ್ಲವೂ ಕೂಡ ಶಿವಭಕ್ತಿಯಲ್ಲೂ ಕೂಡ ಕ್ಷೀಣವಾಗ್ತಾ ಇದೆ. ಅಲ್ಲದೆ ಶರಣರೆಲ್ಲರೂ ಕೂಡ ಬೂದಿ ಮುಚ್ಚಿದಂತ ಕೆಂಡದಂತೆ ಔತಿಕೊಳ್ಳುವಂತಹ ಸ್ಥಿತಿಗೆ ತಲುಪಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಬೇಡ ಕಂಪನಿಗರು ಕರಿಕಲ್ಲನ್ನೇ ಇಟ್ಕೊಂಡು ಕಲ್ಲನ್ನೇ ದೇವರು ಅಂತ ನಿನ್ನ ಧ್ಯಾನವನ್ನು ಮಾಡ್ತಿದ್ದಾರೆ. ಅದೇ ಬೆಟ್ಟಗಳ ಸಾಲಲ್ಲಿ ದಿದಿಂಬಿಯ ಮಗನಾಗಿರ್ತಕ್ಕಂಥ ಶ್ರವಣ ಎಂಬತಕ್ಕಂಥ ರಾಕ್ಷಸನ ಅಟ್ಟಾಸ ವಿಪರೀತವಾಗಿದೆ. ಅವನ ಸಂಹಾರವಾಗಬೇಕಾದರೂ ಕೂಡ ನಿನ್ನ ಅವತಾರವಾಗಬೇಕು. ಅಲ್ಲದೆ ಉತ್ತರಾಜಮ ಶಿವದಾಸರೆಂಬತಕ್ಕಂಥವರು ಶ್ರೀಶೈಲದಲ್ಲಿ ಒಂದು ಗಂಡು ಸಂತಾನ ಭಾಗ್ಯಕ್ಕೋಸ್ಕರವಾಗಿ ನಿನ್ನ ಧ್ಯಾನವನ್ನು ಮಾಡ್ತಿದ್ದಾರೆ. ಅವ್ರಿಗೆ ಎಂಥದ್ದಾರು ಒಂದು ಮಗುವನ್ನು ಕರುಣಿಸು ಪರಮೇಶ್ವರ. ಶಿವನಾಗಿರ ಹೇಳ್ತಾನೆ, ನಾರದ, ಹಾಳಾಗುತ್ತಿರುವ ಶಿವಭಕ್ತಿಯನ್ನು ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ನಾನು ಭೂಲೋಕದಲ್ಲಿ ಮಹದೇವ ಎಂಬತಕ್ಕಂಥ ಅವತಾರವನ್ನು ತಾಳ್ತೇನೆ. ಆ ಮಹದೇವ ಅವತಾರದಿಂದ ಬೇಡ ಕಂಪನಿಗರ ಎಲ್ಲರೂ ಕೂಡ ಲಿಂಗಧಾರಣವಾಗುತ್ತೆ. ಅಲ್ಲದೆ ಶರಣರೆಲ್ಲರೂ ಕೂಡ ಬೂದಿ ಮುಚ್ಚಿದಂತೆ ಕೆಂಡದಂತೆ ಅವತಿಕೊಳ್ಳುವಂತಹ ಅವರ ಸ್ಥಿತಿಯನ್ನೆಲ್ಲವೂ ಕೂಡ ದೂರ ಮಾಡಿ ಶಿವಭಕ್ತಿಯನ್ನು ಕೊಂಡಾಡ್ತೇನೆ. ಅಲ್ಲದೆ ಶ್ರವಣನ ಸಂಹಾರವಾಗುತ್ತೆ. ಉತ್ತರಾಜಮನ ಹೊಟ್ಟೆಯಲ್ಲಿ ಮಾತ್ರ ಮಕ್ಕಳಾಗಲ್ಲ ನಾರದ. ಏಕೆ ಪರಮೇಶ್ವರ, ಅನೇಕ ವರ್ಷದಿಂದ ಧ್ಯಾನವನ್ನು ಮಾಡ್ತಿರುವ ಗಂಡ ಹೆಂಡತಿ ಮಾಡ್ದ ಈ ಜನ್ಮದಲ್ಲಿ ಅವರು ಮಕ್ಕಳ ಫಲವನ್ನು ಪಡ್ಕೊಂಡು ಹುಟ್ಟಿಲ್ಲವಾದ್ದರಿಂದ ಗಂಡ ಹೆಂಡತಿಗೆ ಮಕ್ಕಳೇ ಇಲ್ಲ. ಅಲ್ಲಿರ್ತಕ್ಕಂಥ ಗಣಪತಿ ನಂದೀಶ್ವರ ಹೇಳ್ತಾರೆ, ನಿಜ ಪರಮೇಶ್ವರ, ಮಕ್ಕಳನ್ನಿರುವ ಭಾಗ್ಯವಿಲ್ಲ ನಿಜ, ಆದ್ರೆ ಮಕ್ಕಳ ನೆತ್ತಿ ಮುದ್ದಾಡುವ ಭಾಗ್ಯವಿದೆಯಲ್ಲ. ನೀನು ಭೂಲೋಕದಲ್ಲಿ ಮಹದೇವ ಎಂಬತಕ್ಕಂಥ ಅವತಾರವನ್ನು ತಾಳಬೇಕಾದ್ರೆ ಒಳ್ಳೆ ಪುಣ್ಯ ಸ್ಥಳ ಬೇಡಬೇಕು. ಅದಕ್ಕೆ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ, ನೀನು ಶ್ರೀಶೈಲ ಕ್ಷೇತ್ರದಲ್ಲಿ ಯಾಕೆ ಹುಟ್ಟಬಾರದು, ಉತ್ತರಾಜಮ ಶಿವದಾಸರಿಗೆ ಏಕೆ ಸಾಕುಮಗನಾಗಿ ಸಿಕ್ಕಬಾರದು, ಇದರಿಂದ ಅವರ ಬಂಜೆತನವು ದೂರವಾಗುತ್ತಲ್ಲ, ಏನು ಹೇಳ್ತೀಯಾ? ನಿಜ ನಿಜ, ನಾನು ಶ್ರೀಶೈಲದಲ್ಲಿ ಹುಟ್ಟಿ ನನ್ನ 12 ವರ್ಷ ಬಾಲಲೀಲೆಗಳನ್ನೆಲ್ಲ ಕಳೆದು ತದನಂತರ ಸುತ್ತೂರು ಕುಂಟೂರು ಸರಗೂರುಗಳೆಂಬತಕ್ಕಂಥ ಮಠಮಾನ್ಯಗಳನ್ನು ಮನಿಸುತ್ತಾ 77 ಮಲೆಯ ತನಕ ಕೂಗಿದವರ ಜೀವನವನ್ನು ಪಾವನಗೊಳಿಸ್ತೀನಿ ಎಂದ ಕೂಡಲೇ ಕೈಲಾಸದಲ್ಲಿ ಡಮರುಗ ಕುಂಬನಾದ ತಮಟೆಗಳು ಡಮ ಡಮನೆ ಮೊಳಗುತ್ತಿರಬೇಕಾದ್ರೆ ಶಿವನಾಜ್ಞೆ ಮಾಡ್ತಿರ್ಬೇಕಾದ್ರೆ ಅದಕ್ಕೆ ನೋಡಿ ದೊಡ್ಡವರನ್ನು ಮಾತು ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನವುದಯ್ಯ, ನೀನೊಲಿದರೆ ವಿಷವು ಅಮೃತವಯ್ಯ, ನೀನೊಲಿದರೆ ಸತ್ತದಲ್ಲಿರ್ಪುದು ಕಾಣ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಭಗವಂತನ ಸಾಕಾರ ಒಂದಿದ್ ಬಿಟ್ರೆ ನಾವೇನ್ ಅನ್ಕೋತೀವೋ ಅದು ನಮ್ಮ ಬಳಿ ಬರುತ್ತಂತೆ. ಭಗವಂತನ ಸಾಕಾರ ಒಂದಿದ್ ಬಿಟ್ರೆ ಬರಡಾಗಿರೋ ಭೂಮಿಯೂ ಕೂಡ ಹಾಲು ಕರೀತಂತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವೇನ್ ಅನ್ಕೋತೀವೋ ಅದು ನಮ್ಮ ಬಳಿ ಬರುತ್ತೆ. ಈ ಮನುಷ್ಯನ ಕೈಯಲ್ಲಿದೆ ಒಣಗಿರೋ ಮರಣ ಬೇಕಾದ್ರೆ ಚಿರಗಿಸ್ಬಿಡಲ್ಲ ಅವನು, ಇರೋ ಮರಣ ಬೇಕಾದ್ರೆ ಒಣಗಿಸ್ ಮಣಗ್ಬಿಡ್ತಾನೆ. ಇಷ್ಟೇ ಮನುಷ್ಯ ಕಲ್ತಿರೋದು ನೋಡಿ. ಅದಕ್ಕೆ ನಮಗೆ ಮುಖ್ಯವಾಗಿ ದೈವ ಬಲವಿರಬೇಕು ಅಂತ ಹೇಳೋದು. ಈ ಸಂದರ್ಭದಲ್ಲಿ ಒಂದು ಸಿದ್ದಪ್ಪಾಜಿ ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರ್ತಕ್ಕಂಥ ಸಂದರ್ಭ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಹೊತ್ತು ತಂದರು ಬಂದರು. ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಚಿನ್ನಮ್ಮ, ಬರುವ ಚಂದ ನೋಡಿರೋ ನಮ್ಮ ಸ್ವಾಮಿಯ, ಬಲಾಡ ಅಂದ ನೋಡಿರೋ, ಬಲಾಡ ಅಂದ ನೋಡಿರೋ. ಕಂದಾಯ ಪಾಪ ತೊಳೆದ ಕಂದಾಯ, ಜಗದ ನೋವು ನೀಗಲು ಕೊಟ್ಟವರೇ ಸಿದ್ದಯ್ಯ. ಕುರುಬನಗಡ್ಡೆ ಕಂದಾಯ, ಪಾಪ ತೊಳೆವ ಕಂದಾಯ, ಜಗದ ನೋವು ನೀಗಲು ಕೊಟ್ಟವರೇ ಸಿದ್ದಯ್ಯ. ಒಕ್ಕೇಗೌಡನ ಪುರಕ್ಕೆ ಹೋದರೆ ಬೇಡಿದ ವರವ ಕೊಡುವರೋ, ದರಗೆ ಹಿಡಿದು ಬರುವರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ತಂದರು, ಕಂದಾಯ ತಂದರು. ಭಾಗ್ಯ ಕೊಡುವ ಕಂದಾಯ, ಮುಕ್ತಿ ಕೊಡುವ ಕಂದಾಯ, ನಾನು ಜ್ಯೋತಿ ಬೆಳಗಲು ಪರಂಜ್ಯೋತಿ ಲಿಂಗಯ್ಯ. ಭಾಗ್ಯ ಕೊಡುವ ಕಂದಾಯ, ಮುಕ್ತಿ ಕೊಡುವ ಜ್ಞಾನಗೋಡು ಬೆಳಕು ಅರಂಗೋಡು ಲಿಂಗಯ್ಯ. ಮನೆ ಮನೆ ದೇವರಾದರೋ ದೇವಸ್ವಾಮಿ ಜಗಕ್ಕೆ ಒಡೆಯರಾದರೋ ಕರೆಗೆ ಬೆಳಗ ತಂದರು. ಸಿದ್ದಯ್ಯ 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 ಸ್ವಾಮಿ ಬಂದರು ಊರಿಗೆ ಕಂದಾಯ ತಂದರು, ಹರಿಕಂಡಾಯ ತಂದರು. ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಚನ್ನಮ್ಮ, ಎಡಗಡೆ ರಾಜಪ್ಪಾಜಿ, ಬಲಗಡೆ ಚನ್ನಮ್ಮ, ಬರುವ ಚಂದ ನೋಡಿರೋ ಸ್ವಾಮಿಯ ತಲಾಡು ಅಂದ ನೋಡಿರೋ, ತಲಾಡು ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ಊರಿಗೆ, ಕಂದಾಯ ತಂದರು, ಹರಿಕಂಡಾಯ ತಂದರು, ಹರಿಕಂಡಾಯ ತಂದರು.